ಜೀವನದಲ್ಲಿ ಸಮಸ್ಯೆ ಬರುವುದು ಸಹಜ. ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರನೂ ಅತ್ಯಗತ್ಯ. ಹೀಗೆ ಪರಿಹಾರ ಮಾಡ್ತಾರೆ. ಹಿರಿಯರೇ ಮನೆ ಸಮಸ್ಯೆಗೆ ಒಳಗಾದಾಗ ಅವರ ಸ್ಥಿತಿ ಏನಾಗುತ್ತೆ? ಮುಳುಗುದಂತೂ ಮುಳುಗುದೇ, ಮೇಲೆ ಬರಲಿಕ್ಕಾಗುವುದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ನಾಲ್ಕು ಸಲ ಕೈ ಬಡಿಯುದು, ನಾಲ್ಕು ಸಲ ಕೈ ಬಡಿಯುವುದು ಅಂದ್ರೆ ಕಾಲು ಬಡಿಯುವುದು ಅಂದ್ರೆ ಇಷ್ಟೇ. ಯಾರ ಹತ್ರ ಹೋದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ, ಹಾಗಾಗಿ ಅವರ ಹತ್ರ ಹೋಗಿ ಶರಣಾಗುವುದಷ್ಟೇ. ಕೊನೆಗೆ ಒಂಚೂರು ಪರಿಹಾರ ಆದಾಗೆ ಆಗತ್ತೆ, ಪರಿಹಾರ ಅಂತೂ ಆಗುವುದೇ ಇಲ್ಲ. ಅಂತೂ ಸಿಕ್ಕ ಸಿಕ್ಕವರ ಎಲ್ಲರ ಕಾಲಿಗೆ ಬೀಳುವುದು ಅದು ಯಾವುದಕ್ಕೋಸ್ಕರ ಅಂತಂದ್ರೆ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಇಷ್ಟು ಮಾತ್ರ. ಸ್ವಾಮಿಗಳೇ, ನಿಮ್ಮ ಹತ್ರ ಒಂದೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ ಅಂತಂದ್ರೆ, ನಮ್ಮ ಸಮಸ್ಯೆ ಪರಿಹಾರಕ್ಕೋಸ್ಕರ ದೇವರು ಇರುವುದು ಅಷ್ಟೇನಾ ದೇವರಿರುವುದು ಅಲ್ಲ, ದೇವರು ಇದ್ದಾರೆ ಅನ್ನೋದಕ್ಕೆ ಏನಾದ್ರೂ ಒಂದು ಆಧಾರ ಉಂಟಾ? ಅದನ್ನ ನೀವೇನಾದ್ರೂ ಕಂಡಿದ್ದೀರಾ? ಅಲ್ಲ, ಇದು ಗುಟ್ಟು ನೀವು ಹೇಳದೇ ಇರ್ತೀರ. ದೇವರದ ಫೋಟೋ ಹಾಕಿರ್ತೇವೆ, ಯಾಕೆಂದ್ರೆ ಮನೆಯೊಳಗೆ ಏನೋ ಬಾರದೇ ಇರಲಿ ಅಂತ. ಇದು ದೇವರ ಮೇಲೆ ನಂಬಿಕೆನೋ ಅಲ್ಲ, ಸಮಸ್ಯೆ ಬಂದಾಗ ಪರಿಹಾರ ಆಗಲಿ ಅಂತಲೋ ಇಷ್ಟು ಮಾತ್ರ ನಮ್ದು ಉದ್ದೇಶ ಇರುವಂತಹದ್ದು. ಅದರ ಹಿನ್ನೆಲೆಯಲ್ಲಿ ದೇವರು ಇದ್ದಾರೆ ಅನ್ನುವಂತಹ ಖಚಿತತೆ ಇರುವುದಿಲ್ಲ. ಒಂದು ಸಮಸ್ಯೆ ಬಂತು, ಆ ಸಮಸ್ಯೆ ಪರಿಹಾರ ಆಯಿತು, ಮತ್ತೆ ನಮಗೆ ಆ ದೇವರು ಬೇಡ. ಹಾಗಾಗಿ ದೇವರು ಯಾವುದಕ್ಕೋಸ್ಕರ ಅಂದ್ರೆ ಸಮಸ್ಯೆ ಪರಿಹಾರಕ್ಕೋಸ್ಕರ ಅಷ್ಟೇ ಹೊರತು ದೇವರಿದ್ದಾರೆ ಅನ್ನುವ ವಿಶ್ವಾಸದಿಂದ ಅಲ್ಲ. ತುಂಬಾ ಸಮಸ್ಯೆ ಬಂದಾಗ ಆ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಯಾರೂ ಹಿರಿಯರಿಲ್ಲದೆ ಇದ್ದಾಗ ನಾವು ಯಾವುದೋ ಒಂದು ಕಾಣದೇ ಇರತಕ್ಕಂತಹ ಶಕ್ತಿಗೆ ನಾವು ಮೊರೆ ಹೊಂದುದು. ಹಾಗದು ದೇವರು ಅಂತ ಅದಕ್ಕೊಂದು ಹೆಸರು ಕೊಟ್ಟದ್ದು. ಹಾಗಾಗಿ ದೇವರು ಅಂತ ಹೇಳೋಣವೇ ಎಷ್ಟು ಜನ ಆಸ್ತಿಕರಿರ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿರ್ತಕ್ಕಂತಹ ದೈವವಾದವನ್ನು ಮೆರೆಸ್ತಾರೆ. ಹಾಗಾಗಿ ದೇವರು ಅಂತಿದ್ರೆ ಒಂದೇ ರೀತಿಯಾದ ದೇವರು ಇರಬೇಕಿತ್ತು. ಒಂದೊಂದು ರೀತಿಯಾದ ದೇವರು, ಒಬ್ಬೊಬ್ಬರಿಗೆ ಒಂದೊಂದು ದೇವರು, ಒಂದೊಂದು ದೆವ್ವಗಳು, ಒಂದೊಂದು ರೀತಿಯಾದ ಭಾವಗಳು. ಹಾಗಾಗಿ ನಮಗೆ ಸಮಸ್ಯೆ ಪರಿಹಾರ ಆಗುವ ತನಕ ಮಾತ್ರ ಹೊರತು ವಾಸ್ತವವಾಗಿ ಒಂದು ದೇವರು ಅಂತ ಇದ್ದಾರ, ದೇವರು ಇದ್ದಾರೆ ಅಂತ ನೀವು ತೋರಿಸಿಕೊಡ್ತೀರಾ? ದೇವರು ಇದ್ದಾರೆ ಅನ್ನೋದಕ್ಕೆ ಏನು ಆಧಾರ? ಸುಮ್ಮನೆ ದೇವರು ಇದ್ದಾರೆ ಅಂತ ಹೇಳಿ ಇಷ್ಟೆಲ್ಲಾ ಜನರನ್ನು ನೀವು ಮೋಸ ಮಾಡುವುದಕ್ಕಿಂತ ಪ್ರಾಮಾಣಿಕವಾಗಿ ಸಮಸ್ಯೆ ಬರ್ತದೆ ಹೋಗ್ತದೆ, ಸಮಸ್ಯೆ ಬರ್ತದೆ ಹೋಗ್ತದೆ, ನೀವು ನಿಮ್ಮಷ್ಟಕ್ಕಿರಿ, ನಾವು ನಮ್ಮಷ್ಟಕ್ಕಿರ್ತೇವೆ ಅಂತ ಹೇಳಿದ್ರೆ ನಮ್ಮದೊಂದು ಪ್ರಾಮಾಣಿಕವಾದ ಜೀವನ ಆಗುತ್ತೆ. ಅದಕ್ಕಿಂತ ಸುಮ್ಮನೆ ನಾವು ಕೇಳುವುದು, ಇದ್ದವರನ್ನು ಕೆಡಿಸುವುದು, ಇಂತಹದ್ದೊಂದು ಜೀವನ ನಮಗೆ ಬೇಕಾ ಸ್ವಾಮಿ ಅಂತ ನನ್ನೊಂದು ಪ್ರಶ್ನೆ ಇದೆ.
ಸಮಸ್ಯೆಯ ಪರಿಹಾರಕ್ಕಾಗಿ ದೇವರಲ್ಲ, ಕಾರಣಗಳಿಂದ ಭಗವಂತ ಇದ್ದಾನೆ ಎಂಬುದಾಗಿ ನಮಗೆ ವಿಶ್ವಾಸ ಮೂಡಿದಾಗ ಆ ದೇವರ ಪ್ರಾರ್ಥನೆಯಿಂದ ನಮ್ಮ ಎಲ್ಲ ಜೀವನದ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತದೆ. ಆದ್ದರಿಂದ ಸಮಸ್ಯೆ ಪರಿಹಾರ ಆಗಬೇಕು ಒಂದು ದೇವರನ್ನು ಕಲ್ಪನೆ ಮಾಡುವುದಲ್ಲ. ದೇವರಿದ್ದದ್ದರಿಂದ, ದೇವರ ವಿಶ್ವಾಸದಿಂದ ನಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರವಾಗ್ತದೆ. ಆ ದೇವರು ಇದ್ದಾನೋ ಇಲ್ಲವೋ ಎಂಬುದಾಗಿ ನಿಮಗೆ ಸಂಶಯ ಇದ್ದರೆ ಅದನ್ನು ಮುಂದೆ ಮಾಡಿ. ಸುಮ್ಮನೆ ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ದೇವರನ್ನು ಕಲ್ಪಿಸುವುದು ಯಾಕೆ ಎಂಬ ಪ್ರಶ್ನೆ ಹಿಂದಿರುವ ನಿಮ್ಮ ಭಾವನೆ ದೇವರಿದ್ದಾನೆ ಎಂಬುದಕ್ಕೇನು ಆಧಾರ ಇಲ್ಲ. ಸುಮ್ಮನೆ ಅದೊಂದು ಕಲ್ಪನೆಯನ್ನು, ಒಂದು ಅಭೂತವನ್ನು ನಮ್ಮ ಮುಂದೆ ಇಟ್ಟು ನಮ್ಮನ್ನೆಲ್ಲ ಒಂದು ತಪ್ಪು ದಾರಿಯಲ್ಲಿ ಎಳೆಯುವ ಪ್ರಯತ್ನವನ್ನು ಆಸ್ತಿಕರು ನಡೆಸ್ತಾರೆ ಎಂಬ ಸಂಶಯ ಭಾವನೆ ನಿಮಗಿದ್ದರೆ ಅದನ್ನು ಸ್ಪಷ್ಟಪಡಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ನಮ್ದು ಸಮಸ್ಯೆ ಅಲ್ಲ, ನಮಗೆ ದೇವರೇ ಒಂದು ಸಮಸ್ಯೆ ಆಗಿಬಿಟ್ಟಿದ್ದಾರೆ ಈಗ. ಇದಕ್ಕೇನು ಮಾಡಬೇಕು ಅಂತ. ಯಾಕಂದ್ರೆ ಇದ್ದಾರೆ ಅಂತ ಆದ್ರೆ ಮತ್ತೆ ಅದನ್ನು ಹೇಗೆ ಉಪಸಂಧಿ ಮಾಡಬೇಕು ಅಂತ ಮುಂದಿನ ಪ್ರಶ್ನೆ. ಈಗ ದೇವರೇ ಇದ್ದಾರೆ ಅಂತ ತೀರ್ಮಾನ ಮಾಡೋದು ಹೇಗೆ? ಅದಕ್ಕೇನಾದ್ರೂ ಒಂದು ಮಾರ್ಗ ಇದ್ರೆ ತಿಳಿಸ್ಬೇಕು.
ದೇವರಿದ್ದಾನೆ ಎಂಬುದಕ್ಕೆ ನಮ್ಮ ಕಣ್ಣ ಮುಂದಿರುವ ಜಗತ್ತೇ ಒಂದು ಆಧಾರ, ಬೇರೆ ಆಧಾರವೇ ಬೇಕಾಗಿದೆ. ಈ ಪ್ರಪಂಚ ಜನ್ಮಾದ್ಯಸಯತಃ, ಈ ಜಗತ್ತು ಅದರ ಸೃಷ್ಟಿ, ಅದರ ನಿಯಮಬದ್ಧತೆ, ಅದರ ವೈಚಿತ್ರ್ಯ, ಇದನ್ನೆಲ್ಲ ಸೂಕ್ಷ್ಮ ದೃಷ್ಟಿಯಿಂದ ಗಮನಿಸಿದಾಗ ಇದೇನು ತನ್ನಷ್ಟಕ್ಕೆ ಆದ ಒಂದು ನಿರ್ಮಾಣವಲ್ಲ, ಇದರ ಹಿಂದೆ ದೊಡ್ಡ ಒಂದು ಬುದ್ಧಿಶಕ್ತಿ ಅಡಗಿದೆ ಎಂಬುದನ್ನು ನಾವು ನಿಶ್ಚಯ ಮಾಡಲಿಕ್ಕೆ ಈ ಪ್ರತ್ಯಕ್ಷವಾದ ಜಗತ್ತೇ ಸಾಕು. ಇದನ್ನು ಎಲ್ಲ ಋಷಿ ಮುನಿಗಳು ಕಣ್ಣಿಗೆ ಕಾಣುವ ಪ್ರತ್ಯಕ್ಷವಾದ ಜಗತ್ತಿನ ಕ್ರಮಬದ್ಧತೆ, ಅದರ ವ್ಯವಸ್ಥೆ. ಒಂದು ಮನೆ ಇದೆ, ಮನೆ ಅದಕ್ಕೊಂದು ಅಡಿಗೆ ಮನೆ, ಬಚ್ಚಲು ಮನೆ, ಹಾಲು, ದೇವರ ಮನೆ, ಎಲ್ಲ ಕ್ರಮಬದ್ಧವಾಗಿ ಪ್ಲ್ಯಾನ್ಡ್. ಒಂದು ಮನೆ ನೋಡಿದಾಗ ಈ ಮನೆ ತನ್ನಷ್ಟಕ್ಕೆ ಆಗಿದೆ ಅಂತ ಯಾರಾದರೂ ಹೇಳ್ತಾರ? ಇಷ್ಟು ಪ್ಲ್ಯಾನ್ ವ್ಯವಸ್ಥಿತವಾಗಿ ನಮ್ಮ ಉಪಯೋಗಕ್ಕೆ ಬೇಕಾಗುವ ರೀತಿಯಲ್ಲಿ ಒಂದು ಮನೆ ಕಂಡಾಗ, ಓ, ಇದರ ಹಿಂದೆ ಒಬ್ಬ ಶಿಲ್ಪಿ ಇದ್ದಾನೆ, ಒಬ್ಬ ಇಂಜಿನಿಯರ್ ಇದ್ದಾನೆ, ಪ್ಲ್ಯಾನ್ ಮಾಡಿ ಅದರಂತೆ ಈ ಮನೆಯನ್ನು ಕಟ್ಟಿಸಿದ್ದಾರೆ ಎಂಬುದಾಗಿ ಒಂದು ಕ್ರಮಬದ್ಧವಾದ ಸುಯೋಜಿತವಾದ ಮನೆಯನ್ನು ನೋಡಿ ಅದರ ಹಿಂದೆ ಒಬ್ಬ ಶಿಲ್ಪಿ ಇದ್ದಾನೆ ಎಂಬುದನ್ನು ನಾವೆಲ್ಲರೂ ಕೂಡ ಸುಲಭವಾಗಿ ಊಹಿಸ್ತೇವೆ. ಇದಕ್ಕೆಲ್ಲ ವಿಶೇಷವಾದ ಯಾವ ಒಂದು ಆಧಾರಗಳು ಬೇಕಾಗಿದೆ. ಅದರಂತೆ ಈ ಶರೀರ ಆ ಮನೆಗಿಂತಲೂ ಎಷ್ಟು ವ್ಯವಸ್ಥೆ. ಈ ಶರೀರದಲ್ಲಿ ಆಹಾರ ಪಚನೆ, ಆಹಾರವನ್ನು ಸ್ವೀಕಾರ ಮಾಡಲು, ಆಹಾರ ಸ್ವೀಕಾರ ಮಾಡುವಾಗ ಜಗಿಯಲು ಅಲ್ಲಿಯೇ ಹಲ್ಲು, ಅಲ್ಲಿಯೇ ನಾಲಿಗೆ, ಯಾವುದೇ ರೀತಿಯಿಂದ ನಮ್ಮ ಆಹಾರವನ್ನು ಸ್ವೀಕಾರ ಮಾಡಿ ಪಚನವಾಗಿ ವಿಸರ್ಜನೆ ಆಗುವವರೆಗೆ ಈ ಶರೀರದಲ್ಲಿ ಎಷ್ಟು ಅರೇಂಜ್ಮೆಂಟ್ಗಳು, ಎಷ್ಟು ವಿಭಾಗಗಳು ನಾವು ಬದುಕಲಿಕ್ಕೆ ಬೆಳೀಲಿಕ್ಕೆ ಅನುಕೂಲವಾಗುವಂಥ ಒಂದಲ್ಲ ಎರಡಲ್ಲ ಸಾವಿರಾರು ನಿಯಮಗಳು ಈ ಶರೀರದಲ್ಲಿ ಕೆಲಸ ಮಾಡ್ತಾ ಇವೆ. ಒಂದು ಕ್ರಮಬದ್ಧವಾದ ಯೋಜಿತವಾದ ಮನೆಯನ್ನು ನೋಡಿ ಅದರ ಹಿಂದೆ ಒಬ್ಬ ಶಿಲ್ಪಿ ಇದ್ದಾನೆ ಅಂತ ಊಹಿಸುವುದಾಗಿದ್ದರೆ, ಇಂಥ ಸಾವಿರಾರು ಶರೀರಗಳು, ಶರೀರ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಅಂತ ಆಕಾಶದ ನಕ್ಷತ್ರಗಳ ಚಲನೆ, ಸೂರ್ಯ ಚಂದ್ರರ ಚಲನೆ ಎಲ್ಲವೂ ಕೂಡ ಎಷ್ಟು ವ್ಯವಸ್ಥಿತವಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ನಡೀತಾ ಇದೆ. ಇದು ತನ್ನಷ್ಟಕ್ಕೆ ಆಯಿತು, ಆಕ್ಸಿಡೆಂಟ್ ಇದು ಆಕಸ್ಮಿಕವಾಗಿ ಆಯಿತು ಅಂತ ಹೇಳಿದರೆ ಯಾರಾದರೂ ನಂಬಲು ಸಾಧ್ಯ ಉಂಟು? ಆದ್ದರಿಂದ ದೇವರಿದ್ದಾನೆ ಎಂಬುದಕ್ಕೆ ಬೇರೇನು ಆಧಾರ ಬೇಕಾಗಿಲ್ಲ. ಕಣ್ಣಿಗೆ ಕಾಣುವ ಕ್ರಮಬದ್ಧವಾದ ಜಗತ್ತೇ ದೇವರಿದ್ದಾನೆ ಎಂಬುದಕ್ಕೆ ನಮಗೆ ಆಧಾರವಾಗಿದೆ.
ನಮ್ಮ ನಾಸ್ತಿಕರಿಗೆ ನಮಗೆ ಇನ್ನೊಬ್ಬರು ಸೇರಿದ್ದಾರೆ, ಈಗ ನಾವು ಇಬ್ಬರು ಸೇರಿದ್ದೇವೆ ಈಗ. ಯಾಕಂದ್ರೆ ಒಬ್ಬರನ್ನು ಎದುರಿಸಲಿಕ್ಕೆ ಬಹಳ ಕಷ್ಟ ಇದೆ, ಮಧ್ಯೆ ಮಧ್ಯೆ ಅವರು ಸೇರ್ತಾರೆ ನಮ್ಮೊಟ್ಟಿಗೆ. ಇದು ಏನೋ ಒಂದು ಉತ್ತರ ಕೊಟ್ಟ ಹಾಗೆ ಆಯ್ತು. ಯಾಕಂದ್ರೆ ಇದೊಂದು ಮುಖ ಬಂಧನೆ ಮಾಡತಕ್ಕಂತ ಒಂದು ಕ್ರಮ ಅಷ್ಟೇ. ಹೇಗೆ ಅನಿತ್ಯವಾದ ಪದಾರ್ಥಗಳಿವೆ ಹಾಗೆ ನಿತ್ಯವಾದ ಪದಾರ್ಥವೂ ಒಂದು ಇದೆ, ಆಕಾಶ ಇದೆ. ಇದು ಅನಾದಿ ನಿತ್ಯವಾಗಿರತಕ್ಕಂತಹ ಪದಾರ್ಥ ಅಂತ ನೀವೇ ಹೇಳಿಕೊಟ್ಟದ್ದು. ಆಕಾಶ ನಿತ್ಯ ಆದರೂ ಇಡೀ ಎಲ್ಲಾ ಕಡೆ ತುಂಬಿರ್ತಕ್ಕಂತಹದ್ದು ಅನಾದಿಯಾದಂತಹ ಆಕಾಶ. ಅದಕ್ಕೆ ಯಾರ್ದೂ ಪಾತ್ರ ಏನಿಲ್ಲ, ಅದೇ ತನ್ನಷ್ಟಕ್ಕೆ ಇರುತ್ತೆ. ಅದಕ್ಕೇನು ವ್ಯವಸ್ಥೆ ಅಂತ ಏನು ಬೇಡ. ಈಗ ಮನೆಯಲ್ಲಿ ಒಂದು ಅವಕಾಶ ಬೇಕು ಅಂತಾದ್ರೆ ಒಬ್ಬ ಇಂಜಿನಿಯರ್ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು, ಇಷ್ಟು ಜಾಗ ಖಾಲಿ ಇರಬೇಕು ಅಂತ. ಹಾಗೆ ಅಂತ ನೀವು ಹೇಳ್ತೀರಾ. ಅವಕಾಶ ಇದೆ, ಇಡೀ ಪ್ರಪಂಚದಲ್ಲಿ ಎಷ್ಟು ಬೇಕಾದರೂ ಮನೆ ಕಟ್ಟಬಹುದು, ಎಷ್ಟು ಜನ ಬೇಕಾದರೂ ಇರಬಹುದು, ಅಷ್ಟು ಅನಂತವಾದ ವಿಶಾಲವಾದ ಆಕಾಶ ಇದೆ. ಇದರಲ್ಲಿ ಯಾರ ಪಾತ್ರ? ಮನೆಯಲ್ಲಿ ಆಕಾಶ ಇಡ್ಲಿಕ್ಕೆ ಇಂಜಿನಿಯರ್ನ ಪಾತ್ರ ಅಂತ ಹೇಳಿದ್ರೆ, ಅನಂತವಾದ ಆಕಾಶಕ್ಕೆ ದೇವರ ಪಾತ್ರ ಅಂತ ಹೇಳ್ತೀರಾ? ಅದು ಅನಾದಿಯಾದ. ಯಾವುದು ಜನ್ಯವಾಗಿದೆ ಅದಕ್ಕೆ ದೇವರ ಪಾತ್ರ ಇದೆ ಹೊರತು ಅನಾದಿಯಾಗಿರ್ತಕ್ಕಂತಹ ಆಕಾಶ ಅದಕ್ಕೆ ಸೃಷ್ಟಿ ಇಲ್ಲ ಅಂತ ನೀವೇ ಒಪ್ಪಿದ್ದು. ಹಾಗಾಗಿ ಅನಂತವಾದ ಆಕಾಶ ಇದೆ, ಅದು ಎಲ್ಲಾ ಕಡೆ ತುಂಬಿದೆ. ಆ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರಲ್ಲ. ಅದು ಹೇಗೆ ಅನಾದಿಯಾದರೂ ಅದು ಆಕಾಶ ಹೇಗೆ ಇರಬಹುದು, ಹಾಗೆ ಈ ಎಲ್ಲ ಈ ಶರೀರನೋ ಇದೆಲ್ಲ ತನ್ನಷ್ಟಕ್ಕೆ ಇದು ಯಾಕೆ ಆಗಬಾರದು? ಹೇಗೆ ಗಂಗಾ ನದಿ, ಯಮುನಾ ನದಿ ಅದು ಹರಿತಲೇ ಇರ್ತದೆ, ತನ್ನಷ್ಟಕ್ಕೆ ಹರಿತದೆ. ಅದೇ ರೀತಿಯಾಗಿ ಈ ಜೀವನ ವ್ಯವಸ್ಥೆ ತನ್ನಷ್ಟಕ್ಕೆ ಯಾಕೆ ಆಗಬಾರದು?
ಈಗ ಆಕಾಶ, ಸ್ಪೇಸು ಅದೆಲ್ಲ ಇದೆ, ಅದರ ಬಗ್ಗೆ ನಮ್ಮ ಪ್ರಶ್ನೆಯನ್ನು ಯಾರೂ ಮಾಡಿದ್ದಲ್ಲ. ಆದರೆ ಶರೀರ ನದಿ ಹರಿಯುವಂತೆ ಹರಿತಾ ಇರುವುದಲ್ಲ. ಈ ಶರೀರದಲ್ಲಿ ಏನು ಕ್ರಮಬದ್ಧತೆ ಇದೆ ಅಂತ ನಾನು ಈಗಾಗಲೇ ತಿಳಿಸಿಕೊಟ್ಟಿದ್ದೇನೆ. ಇದು ಶರೀರ ನಿರ್ಮಾಣವಾಗಿದೆ, ಅನೇಕ ವಸ್ತುಗಳ ಜೋಡಣೆ, ಅನೇಕ ಪ್ರಕೃತಿಯ ನಿಯಮಗಳ ಒಂದು ಯೋಗ್ಯವಾದ ಸಂಯೋಜನೆ, ಅದರಿಂದ ಈ ಶರೀರದ ರಚನೆಯಾಗಿದೆ. ಒಂದು ಗಡಿಯಾರ ಇದೆ, ಕ್ರಮಬದ್ಧವಾಗಿ ಚಲಿಸುವ ಗಡಿಯಾರ ಆಕಾಶದಂತೆ ತನ್ನಷ್ಟಕ್ಕೆ ಆಯಿತು ಅಂತ ಹೇಳ್ಬೋದಾ? ಕ್ರಮಬದ್ಧವಾಗಿ ಆ ಗಡಿಯಾರ ಸಕಾಲದಲ್ಲಿ ಸಮಯ ತೋರಿಸ್ತಾ ಇದೆ, ಸರಿಯಾದ ರೀತಿಯಲ್ಲಿ ಚಲಿಸ್ತಾ ಇದೆ, ತನ್ನಷ್ಟಕ್ಕೆ ಇದು ನಿರ್ಮಾಣವಾಗಿದೆ ಅಂತ ಹೇಳಿದರೆ ಯಾರಾದರೂ ನಂಬಬಹುದಾ? ಅಲ್ಲಿ ಒಬ್ಬ ವಿಜ್ಞಾನಿ ಬೇಕೇ ಬೇಕಾಗ್ತದೆ. ಶರೀರ ಅನಾದಿಯಿಂದ ಇಲ್ಲ, ನಿಮಿಷ ನಿಮಿಷದಲ್ಲಿ ಶರೀರದ ಸೃಷ್ಟಿ ಆಗ್ತಾ ಇದೆ. ಈ ಶರೀರದಲ್ಲಿ ಆವಾವ ವಸ್ತುಗಳನ್ನು ಅಷ್ಟು ಕ್ರಮಬದ್ಧತೆಯಿಂದ ಜೋಡಿಸಿದವರು ಯಾರು? ಯಾರ ಬುದ್ಧಿಯ ಸಂಯೋಜನೆ ಇಲ್ಲದೆ ಆ ಶರೀರ ಅದರ ವಸ್ತುಗಳೆಲ್ಲ ಜೋಡಣೆ ಆಗಿದೆ ಎಂಬುದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯವೋ? ನಾನು ಯಾವಾಗಲೂ ಒಂದು ಉದಾಹರಣೆ ಕೊಡೋದು, ಒಬ್ಬ ಟೈಪಿಸ್ಟ್ ಟೈಪ್ ಮಾಡ್ತಾ ಇರ್ತಾನೆ, ಸುಮ್ಮನೆ ಟೈಪ್ ಮಾಡೋದು, ಆಲೋಚನೆ ಮಾಡಲಿಕ್ಕಿಲ್ಲ, ಬರೀ ಟೈಪ್ ಮಾಡ್ತಾ ಹೋಗುದು. 1000 ವರ್ಷ ಟೈಪ್ ಮಾಡಿದರೂ ಒಂದು ಇಂಗ್ಲಿಷ್ ಪದ್ಯ, ಒಂದು ಇಂಗ್ಲಿಷಿನ ಡ್ರಾಮಾ, ಒಂದು ಕಾದಂಬರಿ ತಯಾರಾದೀತ? ಸುಮ್ಮನೆ ಜೋಡಿಸುವುದು, ಸುಮ್ಮನೆ ಇಂಗ್ಲಿಷ್ ಅಕ್ಷರಗಳನ್ನು ಟೈಪ್ ಮಾಡ್ತಾ ಹೋಗುದು. 1000 ವರ್ಷ ಅವರು ಹಾಗೆ ಟೈಪ್ ಮಾಡ್ತಾ ಇದ್ದರೆ ಒಂದು ಸುಂದರವಾದ ಕಾವ್ಯ ರಚನೆ ಆದೀತ? ಸಾಧ್ಯವೇ ಇಲ್ಲ. ಅವನು ಬುದ್ಧಿಪೂರ್ವಕವಾಗಿ ಆ ಶಬ್ದಗಳನ್ನು ಜೋಡಿಸಿದಾಗ ಮಾತ್ರ ಒಂದು ಕಾವ್ಯದ ರಚನೆ ಆಗ್ತದೆ. ಯಾವ ಬುದ್ಧಿ ಸಂಯೋಜನೆ ಇಲ್ಲ, ತನ್ನಷ್ಟಕ್ಕೇನೆ ಪ್ರಕೃತಿಯ ಸಮ್ಮಿಶ್ರಣದಿಂದ ಇಂತಹ ಕ್ಷಣ ಕ್ಷಣದಲ್ಲಿ ಇಂತಹ ಶರೀರಗಳ ನಿರ್ಮಾಣವಾಗ್ತದೆ ಅಂತ ಹೇಳಿದ್ದನ್ನು ಯಾರು ಇಲ್ಲಿದ್ದ ಸಭೆಯಲ್ಲಿದ್ದ ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯವಿಲ್ಲ. ಇಷ್ಟು ಅಸಂಬದ್ಧವಾಗಿ ಯಾವ ಬುದ್ಧಿಯ ಪ್ರವೇಶ ಇಲ್ಲದೆ, ಯಾವ ಒಂದು ವ್ಯಕ್ತಿಯ ಕೈವಾಡವಿಲ್ಲದೆ ತನ್ನಷ್ಟಕ್ಕೇನೆ ಪ್ರಕೃತಿಯ ಚಮತ್ಕಾರದಿಂದ ಇಂತಹ ಶರೀರಗಳು, ಇಂತಹ ನಾನಾ ಥರದ ಜಡ ಪದಾರ್ಥಗಳ ಸಂಯೋಜನೆ, ಒಂದು ಕಣ್ಣಿನ ರಚನೆ, ಒಂದು ವಿಜ್ಞಾನದಿಂದ ಶೋಧನೆ ಮಾಡಿದಷ್ಟು ಹೊಸ ಹೊಸ ನಿಯಮಗಳು, ಜಗತ್ತಿನ ಬೆಳವಣಿಗೆಗೆ ಅನುಕೂಲವಾಗುವಂತಹ ಸಾವಿರಾರು ಸಂಯೋಜನೆಗಳು, ಇದು ತನ್ನಷ್ಟಕ್ಕೆ ಆಯಿತು ಅಂತ ಹೇಳುವುದು ಸುಮ್ಮನೆ ಶಬ್ದಗಳನ್ನು ಜೋಡಿಸಿದಾಗ ಒಂದು ಶಾಕುಂತಲ ನಾಟಕ ನಿರ್ಮಾಣ, ಸಂಸ್ಕೃತ ಅಕ್ಷರಗಳನ್ನು ಜೋಡಿಸ್ತಾ ಇರೋದು, ಒಂದು ಶಾಕುಂತಲ ನಾಟಕ ತನ್ನಷ್ಟಕ್ಕೆ ಆಯಿತು ಅಂತ ಹೇಳುವಷ್ಟು ಇದು ಅಸಂಬದ್ಧವಾದ ವಿಷಯವಾಗಿದೆ. ಆದ್ದರಿಂದ ಪ್ರಕೃತಿಯಲ್ಲಿ ಕಾಣುವ ಈ ಸಂಯೋಜನೆ, ಕ್ರಮಬದ್ಧತೆ, ಇದರ ಹಿಂದೆ ದೊಡ್ಡ ಒಂದು ಮಹಾಬುದ್ಧಿಶಕ್ತಿಯ ಕೈವಾಡ ಇದೆ ಎಂಬುದನ್ನು ನಾವು ಒಪ್ಪಲೇಬೇಕು.
ಸ್ವಾಮಿಗಳೇ, ಇಲ್ಲಿದ್ದ ಜನ ಒಪ್ತಾರ? ಒಪ್ತಾರೆ. ಒಂದು ಈ ಗಡಿಯಾರವನ್ನು ಸೃಷ್ಟಿ ಮಾಡಿದವ ಒಬ್ಬ ಇರಬೇಕು ಅಂತ ಹೇಳಿದ ಹಾಗೆ ಈ ಶರೀರವನ್ನು ಸೃಷ್ಟಿ ಮಾಡಿದವ ಒಬ್ಬ ಇರಬೇಕು ಅಂತ. ಅದು ಗಡಿಯಾರವನ್ನು ಸೃಷ್ಟಿ ಮಾಡಿದಂತವನೇ ಇರುವುದಾ? ಇದಕ್ಕೆ ಸ್ವಲ್ಪ ಒಳ್ಳೆಯವನಿದ್ದಾನ ಅಂತ ಒಂದು ಪ್ರಶ್ನೆ ನಂದು. ಗಡಿಯಾರ ಸೃಷ್ಟಿ ಮಾಡಿದವನ ಹಾಗೆ ಇದು ಶರೀರವನ್ನು ಸೃಷ್ಟಿ ಮಾಡಿದವ ಅಂತ ಆದ್ರೆ ಅವನೇ ಸಾಕು, ಇವ ಯಾಕೆ ದೇವರು ಯಾಕೆ ನಿಮ್ಗೆ? ಗಡಿಯಾರ ನಿನ್ನೆ ತಗೊಂಡಿದ್ದೇವೆ, ಇವತ್ತು ಮತ್ತೆ ಗ್ಯಾರೇಜಿಗೆ ಹೋಗ್ಬೇಕು, ರಿಪೇರಿಯೇ ಆಗಬೇಕಾಗ್ತದೆ, ಅದು ಇಟ್ಕೊಂಡು ಏನು ಉಪಯೋಗ ಇಲ್ಲ. ಈ ಶರೀರ ಇದನ್ನು ಸೃಷ್ಟಿ ಮಾಡಿದ ನಿಮ್ಮ ದೇವರು ಅಂತ ಹೇಳಿದ್ರೆ ಪಾಪ ದೇವರ ಬಗ್ಗೆ ನಾವು ಸ್ವಲ್ಪ ಪಾಪನೇ. ಇದ್ದಕ್ಕಿದ್ದಾಗೆ ಮುದುಕರಾಗ್ತೇವೆ, ಚಾಲಿಸ್ ಬರ್ತದೆ, ಮೊಣಕಾಲ ಗಂಟೆ ನೋವು ಬರುತ್ತೆ, ತಲೆನೋವು ಬರುತ್ತೆ, ಕಿವಿ ಕೇಳಿಸುವುದಿಲ್ಲ. ಇಂತಹದ್ದು ನಮ್ದು ಈ ಗಡಿಯಾರ ರಿಪೇರಿ ಮಾಡುವ ಒಬ್ಬ ಇಂಜಿನಿಯರ್ನ ಹಾಗೆ ನಿಮ್ಮ ದೇವರು ಅಂತಾದ್ರೆ ಆ ದೇವರು ಬೇಕಾ? ಎಲ್ಲೋ ಒಂದು ಕಡೆ ಪೆಟ್ಟಿಗೆ ಒಳಗಿಟ್ಟು ಬೀಗ ಹಾಕುದೇ ಒಳ್ಳೇದು ಆ ದೇವರಿಗೆ. ಯಾಕಂದ್ರೆ ದೇವರು ಅಂದ್ರೆ ಹೇಗಿರ್ಬೇಕು ಅಂದ್ರೆ ಪರ್ಫೆಕ್ಟ್ ಆದದ್ದು ಸೃಷ್ಟಿ ಮಾಡಿಕೊಡ್ಬೇಕು. ಹಾಕೊಟ್ರೆ ಆ ದೇವರು ನಮಗೆ ಬೇಕು. ಇಂಥ ದೇವರನ್ನ ಇಟ್ಕೊಂಡು ನಿನ್ನೆ ಬಂತು, ಇವತ್ತು ಇತ್ತು, ನಾಳೆ ಅರ್ಧಂಬರ್ಧ ಆಯ್ತು ಅಂದ್ರೆ ಯಾಕೆ ಅಂತ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ನಿಮ್ಮ ಮುಂದೆ ಕೇಳಬೇಕು ಸ್ವಾಮಿ. ನೀವು ಹೇಳಿದ್ರಿ ಆ ಟೈಪಿಸ್ಟ್ ಅಂತ ಹೇಳಿದ್ರಿ. ಒಬ್ಬ ಟೈಪಿಸ್ಟ್ ತನ್ನಷ್ಟಕ್ಕೆ ಏನು ಒತ್ತದೆ ಹೋದ್ರೆ ತನ್ನಷ್ಟಕ್ಕೆ.